ಹಾಯ್ ಎಲ್ಲ ಹೇಗಿದ್ದೀರಾ? ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಮತ್ತೊಂದು ಪ್ರಸಿದ್ಧವಾದ ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳವನ್ನು ತಿಳ್ಕೊಳ್ಳೋಣ. ಹರಕೆರೆ ಅಂತ ಈ ಸ್ಥಳದ ಹೆಸರು. ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು ಆರರಿಂದ ಅಥವಾ ಏಳು ಕಿಲೋಮೀಟ್ರ್ ದೂರದಲ್ಲಿ ಈ ಸ್ಥಳವನ್ನು ನೋಡ್ಬೋದು. ತುಂಗಾ ನದಿಯ ದಡದ ಮೇಲೆ ಈ ಶಿವಾಲಯವನ್ನು ಕಾಣ್ಬೋದಾಗಿದೆ. ಇಲ್ಲಿ ರಾಮೇಶ್ವರನ ದೇವಸ್ಥಾನ ಅಥವಾ ಸಹಸ್ರಲಿಂಗ ಕ್ಷೇತ್ರವೆಂದೇ ಈ ಕ್ಷೇತ್ರ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇವಾಲಯಕ್ಕೆ ಸುಮಾರು ಒಂಬೈನೂರು ವರ್ಷಗಳ ಕಾಲದ ಇತಿಹಾಸ ಕೂಡ ಇದೆ. ಈ ದೇವಸ್ಥಾನ ಬಹಳಷ್ಟು ದಿನಗಳಿಂದ ಜೀರ್ಣೋದ್ಧಾರ ಕೂಡ ಆಗ್ತಾ ಇದೆ. ಇಲ್ಲಿ ಈ ದೇವಸ್ಥಾನಕ್ಕೆ ತನ್ನದೇ ಆದ ಇತಿಹಾಸ ಕೂಡ ಇದೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಶಿವರಾತ್ರಿಯ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಅಹೋರಾತ್ರಿ ಅಭಿಷೇಕ, ಪೂಜೆ, ಸೇವೆಗಳು ಇಲ್ಲಿ ನಡೆಯುತ್ತೆ. ಈ ದೇವಾಲಯದ ಹಿಂಭಾಗದಲ್ಲಿ ತುಂಗಾ ನದಿ ಹರಿತಾ ಇದ್ದು ಸಾವಿರಾರು ಜನರು ಈ ತೀರ್ಥದಲ್ಲಿ ಸ್ನಾನ ಮಾಡಿಬಿಟ್ಟು ದೇವರನ್ನ ದರ್ಶನ ಮಾಡೋದು ಇಲ್ಲಿನ ಪ್ರತೀತಿಯಾಗಿದೆ. ಇಲ್ಲಿನ ಶಿಲಾಮಯ ದೇವಾಲಯ ಸುಂದರವಾದ ಕೆತ್ತನೆಯನ್ನು ಹೊಂದಿದ್ದು ಲಿಂಗದ ಎದುರು ನಂದಿ ವಿಗ್ರಹವನ್ನು ನಾವು ನೋಡ್ಬೋದಾಗಿದೆ. ಮಂಟಪದಲ್ಲಿ ನಾಲ್ಕು ಶಿಲಾಸ್ತಂಭಗಳನ್ನು ನೋಡ್ಬೋದಾಗಿದೆ. ತುಂಬಾ ಸುಂದರವಾದ ದೇವಸ್ಥಾನ ಇದಾಗಿದೆ. ಪುರಾಣದ ಪ್ರಕಾರ ಶ್ರೀರಾಮ ವನವಾಸಕ್ಕೆಂದು ರಾಮೇಶ್ವರಕ್ಕೆ ಹೋಗ್ತಾನೆ. ಅಲ್ಲಿ ಅವನ ಪೂಜೆಗೆ ಲಿಂಗ ದೊರೆಯದ ಕಾರಣ ಆಂಜನೇಯನಿಗೆ ಲಿಂಗವನ್ನು ತರಲು ಸೂಚಿಸ್ತಾರೆ. ಆದರೆ ಆಂಜನೇಯ ಸಕಾಲದಲ್ಲಿ ಲಿಂಗ ತರದೇ ಇದ್ದ ಕಾರಣಕ್ಕೆ ಶ್ರೀರಾಮ ಏನು ಮಾಡ್ತಾರೆ, ಮರಳಿನಿಂದ ಲಿಂಗವನ್ನು ಸಿದ್ಧಪಡಿಸಿ ಪೂಜಿಸ್ತಾರೆ. ಆಂಜನೇಯ ತಂದ ಲಿಂಗವನ್ನು ಪವಿತ್ರವಾದ ಸ್ಥಳಕ್ಕೆ ಎಸೆಯಲು ಸೂಚಿಸ್ತಾರೆ. ಆಂಜನೇಯ ಎಸೆದ ಲಿಂಗ ಸಹಸ್ರ ಚೂರುಗಳಾಗಿ ಬೀಳ್ತವೆ. ಆ ಒಂದು ಚೂರು ಈ ಹರಕೆರೆಯಲ್ಲಿ ಬಿದ್ದಿದೆ ಅಂತ ಹೇಳಿ ಹೇಳಲಾಗತ್ತೆ. ಈ ಆದ್ದರಿಂದ ಅವಾಗಿನಿಂದ ಈ ಸ್ಥಳವನ್ನು ಸಹಸ್ರಲಿಂಗವೆಂದೇ ಈ ಸ್ಥಳ ಪ್ರಸಿದ್ಧಿಯನ್ನು ಪಡೆದಿದೆ. ಗರ್ಭಗುಡಿಯ ಬಲಭಾಗದಲ್ಲಿ ಗಣಪತಿಯ ಮೂರ್ತಿಯನ್ನು ನೋಡ್ಬೋದು, ಎಡಭಾಗದಲ್ಲಿ ಪಾರ್ವತಿಯ ಮೂರ್ತಿಯನ್ನು ನೋಡ್ಬೋದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ನಡೆದಿದೆ. ಯಾಗಶಾಲೆ, ಉದ್ಯಾನವನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಲು ವೇದಿಕೆ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ಇಲ್ಲಿನ ಮೂವತ್ತಾರು ಅಡಿ ಎತ್ತರದ ಅಭಯಂಕರ ಮೂರ್ತಿಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಎಲ್ಲ ಭಕ್ತರನ್ನು ಗಮನ ಸೆಳೆಯದೇ ಈ ಮೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಕಾರ್ತಿಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ನವರಾತ್ರಿಯ ಸಂದರ್ಭಗಳಲ್ಲಿ ಮತ್ತು ವಿಶೇಷ ದಿನಗಳಲ್ಲಿ ಹೋಮ, ಅಭಿಷೇಕ, ಅನ್ನ ಸಂತರ್ಪಣೆಯನ್ನು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ತುಂಬಾ ಸುಂದರವಾದ ಅಂತಹ ದೇವಸ್ಥಾನ ಇಲ್ಲಿ ಇದಾಗಿದೆ. ನಾವು ಶಿವಮೊಗ್ಗಕ್ಕೆ ಬಂದಾಗ ಭಾಳಷ್ಟು ಪ್ರಸಿದ್ಧವಾದ ಕ್ಷೇತ್ರಗಳನ್ನು ನೋಡ್ತೀವಿ. ಅದರಲ್ಲಿ ಈ ಹರಕೆರೆ ಕೂಡ ಒಂದಾಗಿದೆ. ನೋಡಿ ಫ್ರೆಂಡ್ಸ್, ತುಂಬಾ ಸುಂದರವಾದ ಪವಿತ್ರವಾದ ದೇವಸ್ಥಾನ ಇದಾಗಿದೆ. ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಕೂತ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ನಮ್ಮ ಕಷ್ಟಗಳನ್ನು ಕೇಳಿಕೊಂಡು ಪರಮಾತ್ಮನಲ್ಲಿ ಬೇಡದಾಗ ಆತ ನಮ್ಮ ಕಷ್ಟಗಳನ್ನು ಪರಿಹರಿಸ್ತಾನೆ ಅನ್ನೋ ನಂಬಿಕೆ ಕೂಡ ಇಲ್ಲಿ ಇದೆ. ಅದೇ ರೀತಿ ನೋಡ್ಕೊಂಡ್ಬಂದಿದೆ. ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಧನ್ಯವಾದಗಳೆಲ್ಲರಿಗೂ.